ತೆಂಗಿನ ಎಣ್ಣೆಯ ಉಪಯೋಗಗಳು. ತೆಂಗಿನ ಎಣ್ಣೆಯನ್ನು ಚರ್ಮಕ್ಕೆ ಹಚ್ಚುವುದರಿಂದ ಏನೆಲ್ಲ ಉಪಯೋಗಗಳಿವೆ ಗೊತ್ತಾ? ನಮ್ಮ ಚರ್ಮ ಚೆನ್ನಾಗಿರಲು ತೆಂಗಿನ ಎಣ್ಣೆಯನ್ನು ಏಕೆ ಬಳಸಬೇಕು ಮತ್ತು ಹೇಗೆ ಬಳಸಬೇಕು? ತೆಂಗಿನ ಎಣ್ಣೆಯಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಮತ್ತು ಇದು ನ್ಯಾಚುರಲ್ ಎಮೋಲಿಯೆಂಟ್ ಆಗಿದ್ದು ಇದು ಹೆಚ್ಚು ಪೋಷಣೆಯ ಪದಾರ್ಥಗಳಿಂದ ತುಂಬಿದೆ. ಇದು ತ್ವಚೆಗೆ ಹೆಚ್ಚು ಪರಿಣಾಮಕಾರಿಯಾಗಿದೆ. ತೆಂಗಿನ ಎಣ್ಣೆಯನ್ನು ಬಳಸುವುದು ತುಂಬ ಸುಲಭ. ತೆಂಗಿನ ಎಣ್ಣೆಯನ್ನು ಬಳಸಬೇಕು ಯಾವ ಕಾರಣಕ್ಕಾಗಿ? ತೆಂಗಿನ ಎಣ್ಣೆಯನ್ನು ತೆಂಗಿನಕಾಯಿಯಿಂದ ತಯಾರಿಸುತ್ತಾರೆ. ತೆಂಗಿನಕಾಯಿ ಹೋಳು ಮಾಡಿದಾಗ ಇರುವ ಬಿಳಿ ಭಾಗವೇ ಎಣ್ಣೆಯ ಮೂಲ. ತೆಂಗಿನ ಎಣ್ಣೆಯಲ್ಲಿ ಲಾರಿಕ್ ಆಸಿಡ್, ಮಿರಿಸ್ಟಿಕ್ ಆಸಿಡ್ ಮತ್ತು ಲೈನೋಲಿನಿಕ್ ಆಸಿಡ್ನಂತಹ ಅಂಶಗಳು ಇರುತ್ತವೆ. ತೆಂಗಿನ ಎಣ್ಣೆಯನ್ನು ಅಡುಗೆ ಮಾಡಲು, ಕೂದಲಿಗೆ ಮತ್ತು ತ್ವಚೆಗೆ ಉಪಯೋಗಿಸಿದಾಗ ಬಹಳಷ್ಟು ಬೆನಿಫಿಟ್ಸ್ ಸಿಗುತ್ತವೆ. ನಮ್ಮ ತ್ವಚೆಗೆ ಇದು ನ್ಯಾಚುರಲ್ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತದೆ ಮತ್ತು ಕ್ಲೆನ್ಸರ್ ಹಾಗೂ ಉರಿಯೂತದ ಚಿಕಿತ್ಸೆಯಲ್ಲೂ ಸಹ ಬಳಸುತ್ತಾರೆ. ನಮ್ಮ ತ್ವಚೆಗೆ ತೆಂಗಿನ ಎಣ್ಣೆಯು ಹೆಚ್ಚು ತೇವಾಂಶವನ್ನು ನೀಡುತ್ತದೆ ಮತ್ತು ಚರ್ಮದಲ್ಲಿ ಉಳಿಯಲು ಸಹಾಯ ಮಾಡುತ್ತದೆ. ತೆಂಗಿನ ಎಣ್ಣೆಯಲ್ಲಿ ಟ್ರೈಗ್ಲಿಸರೈಡ್ ಎಂಬ ಕೊಬ್ಬಿನ ಆಮ್ಲಗಳು ಇರುವುದರಿಂದ ಇದು ಉತ್ತಮ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತದೆ ಮತ್ತು ಒಣ ಚರ್ಮವನ್ನು ಮೃದುಗೊಳಿಸುವ ಗುಣವನ್ನು ಹೊಂದಿದೆ. ಇದರಿಂದ ಒಣ ಚರ್ಮದ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆಯಾಗುವುದು. ತೆಂಗಿನ ಎಣ್ಣೆಯಲ್ಲಿ ಕೊಬ್ಬಿನಾಮ್ಲಗಳು ಹೆಚ್ಚಾಗಿರುವ ಕಾರಣ ಚರ್ಮವನ್ನು ಚೆನ್ನಾಗಿ ಮೃದುಗೊಳಿಸುವುದು ಮತ್ತು ಹೈಡ್ರೇಟ್ ಮಾಡಲು ಸಹಾಯ ಮಾಡುವುದು. ತೆಂಗಿನ ಎಣ್ಣೆಯನ್ನು ಮೇಕಪ್ ರಿಮೂವ್ ಮಾಡಲು ಸಹ ಉಪಯೋಗಿಸುತ್ತಾರೆ. ತೆಂಗಿನ ಎಣ್ಣೆಯನ್ನು ನಿಧಾನವಾಗಿ ಕಣ್ಣಿನ ರೆಪ್ಪೆಗೆ ಹಚ್ಚಿ ನಂತರ ಹತ್ತಿಯ ಸಹಾಯದಿಂದ ಕಣ್ಣಿಗೆ ಹಚ್ಚಿರುವ ಐಲೈನರ್ ಅಥವಾ ಮಸ್ಕರಾವನ್ನು ಸುಲಭವಾಗಿ ತೆಗೆಯಬಹುದು. ಇದು ತೆಂಗಿನ ಎಣ್ಣೆ ಆಗಿರುವುದರಿಂದ ಕಣ್ಣಿಗೆ ಯಾವುದೇ ರೀತಿಯ ತೊಂದರೆ ಸಹ ಆಗುವುದಿಲ್ಲ. ತೆಂಗಿನ ಎಣ್ಣೆಯು ಬ್ಯಾಕ್ಟೀರಿಯಾ ವಿರುದ್ಧ ಹೋರಾಡುವ ಗುಣವನ್ನು ಹೊಂದಿದೆ. ತೆಂಗಿನ ಎಣ್ಣೆಯಲ್ಲಿ ಲಾರಿಕ್ ಆಸಿಡ್ ಇರುವುದರಿಂದ ಆ್ಯಂಟಿ ಫಂಗಲ್ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣವನ್ನು ಹೊಂದಿದೆ. ಲಾರಿಕ್ ಆಮ್ಲವು ಆ್ಯಂಟಿಮೈಕ್ರೋಬಿಯಲ್ ಆಗಿದ್ದು ಇದು ಚರ್ಮದ ಮೇಲಿರುವ ಮೊಡವೆ ಉಂಟು ಮಾಡುವ ಬ್ಯಾಕ್ಟೀರಿಯಾ ಮಟ್ಟವನ್ನು ಕಡಿಮೆ ಮಾಡುತ್ತದೆ, ಹಾಗೆ ಉರಿಯೂತವನ್ನು ಸಹ ಕಡಿಮೆ ಮಾಡುತ್ತದೆ. ತೆಂಗಿನ ಎಣ್ಣೆಯಲ್ಲಿರುವ ಆ್ಯಂಟಿಮೈಕ್ರೋಬಿಯಲ್ ಗುಣವು ತಲೆಹೊಟ್ಟು ನಿವಾರಣೆಗೆ ಉತ್ತಮವಾಗಿದೆ ಮತ್ತು ಲಾರಿಕ್ ಆಮ್ಲವು ತಲೆಹೊಟ್ಟಿಗೆ ಕಾರಣವಾಗಿರುವ ಈಸ್ಟ್ ಮಟ್ಟವನ್ನು ಕಡಿಮೆಗೊಳಿಸುತ್ತದೆ.
ತೆಂಗಿನ ಎಣ್ಣೆಯು ಸ್ಕಿನ್ ಪ್ರೊಟೆಕ್ಟರ್ ಆಗಿ ಕೆಲಸ ಮಾಡುತ್ತದೆ. ತೆಂಗಿನ ಎಣ್ಣೆಯು ನಮ್ಮ ಚರ್ಮವನ್ನು ಪರಿಸರದಲ್ಲಿರುವ ಕಲ್ಮಶಗಳಿಂದ ಕಾಪಾಡಲು ಸಹಾಯ ಮಾಡುತ್ತದೆ. ತೆಂಗಿನ ಎಣ್ಣೆಯು ಯು ವಿ ಕಿರಣಗಳಿಂದ ಮತ್ತು ಮಾಲಿನ್ಯದಿಂದ ಉಂಟಾಗುವ ತೊಂದರೆಯನ್ನು ತಟಸ್ಥಗೊಳಿಸುತ್ತದೆ ಮತ್ತು ಪ್ರೊಟೆಕ್ಟ್ ಮಾಡಲು ಸಹಾಯ ಮಾಡುತ್ತದೆ. ಇದರಲ್ಲಿರುವ ಸ್ವತಂತ್ರ ರ್ಯಾಡಿಕಲ್ಸ್ಗಳು. ತೆಂಗಿನ ಎಣ್ಣೆಯು ಹೆಚ್ಚಾಗಿ ಸಪ್ಲಿಮೆಂಟ್ಸ್, ಎಸೆನ್ಷಿಯಲ್ ಎಣ್ಣೆಯಾಗಿ ಬಳಸುತ್ತಾರೆ. ಸಾರಭೂತ ತೈಲಗಳನ್ನು ಚರ್ಮಕ್ಕೆ ಅಪ್ಲೈ ಮಾಡಲು ಮೊದಲು ಅದಕ್ಕೆ ತೆಂಗಿನ ಎಣ್ಣೆ ಸೇರಿಸಿ ಅದನ್ನು ದುರ್ಬಲಗೊಳಿಸಬೇಕು. ಇದರಿಂದ ಸಾರಭೂತ ತೈಲದ ಎಲ್ಲ ಬೆನಿಫಿಟ್ಸ್ ಪಡೆಯುವಾಗ ಚರ್ಮವನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.